ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವು ನಮ್ಮ ಅತ್ತೆ ಊರಲ್ಲಿ ಜಾತ್ರೆಯಲ್ಲಿ ಇದು ತಗೊಂಡಿದ್ದು. ನೋಡೋಣ ನಮ್ಮ ಪಾಪು ಇವಾಗ ಇದನ್ನು ಹೆಂಗೆ ಹಾಕ್ತಾಳೆ. ಗುಂಡು ಹಾಕಪ್ಪ, ಅದಕ್ಕದು ಹಾಕು. ಏನದು? ಹ್ಞೂ, ಹಾಕು. ಹ್ಞೂ, ಕರೆಕ್ಟ್, ವೆರಿ ಗುಡ್. ನೋಡೋಣ ಹೆಂಗೆ ಹಾಕ್ತಾಳೆ ಅಂತ. ಎಷ್ಟು ಮಟ್ಟಿಗೆ ನಮ್ಮ ಪಾಪು ಬುದ್ಧಿವಂತಿ ಅಂತ ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಅಲ್ಲ ಅದು, ಅಲ್ಲ ಅದು. ನೋಡೋಣ, ನಾನೇನು ಹೇಳ್ಕೊಡಲ್ಲ, ನೀನೇ ಹಾಕಬೇಕು. ಬೇಗ ಬೇಗ ಹಾಕ್ಬೇಕು, 5 ನಿಮಿಷದೊಳಗೆ ಹಾಕ್ಬೇಕು. ಬೇಗ ಬೇಗ ಹಾಕು, ಹಾಕು.
ಇಲ್ಲ, ಇಲ್ಲೈತಿ.
ಎಷ್ಟು ತಪ್ಪು ಮಾಡ್ತಾಳೆ ನೋಡೋಣ. ಅದೊಂದು ತಪ್ಪು ಮಾಡೋಳೆ, ನೋಡೋಣ ಮತ್ತೆ ಕರೆಕ್ಟ್ ಮಾಡ್ತಾಳ ಹೆಂಗೆ. ಈಗ ಗೊತ್ತಾಯ್ತು. ಓ, ವೆರಿ ಗುಡ್, ಚಪ್ಪಾಳೆ ಬರಲಿ ಪಾಪುಗೆ. ಕರೆಕ್ಟ್. ನಿನಗೆ ನೀನೇ ಚಪ್ಪಾಳೆ ಹೊಡ್ಕೊಂಡು ನಾವು ಹಾಕು. ಅದಕ್ಕೆ ಬೇರೆಗಳು ಹಾಕು.
ಇಲ್ಲ ಐತಿ.
ವೆರಿ ಗುಡ್ ಬಂಗಾರಿ. ಅಲ್ಲೇ ಆಯ್ತಾ?
ಇದು ಇಲ್ಲ.
ಇದಕ್ಕೆ 100 ರುಪೀಸ್ ಗೈಸ್, 100 ರೂಪಾಯಿ ಇದಕ್ಕೆ. ಅಲ್ಲೇ ಬಿಡೋದು, ಅಲ್ಲೇ
ಅಯ್ಯೋ,
ಹಾಕು.
ಹಂಗಷ್ಟ.
100 ರುಪೀಸ್ ಕೊಟ್ವಿ ಇದಕ್ಕೆ. ಜಾತ್ರೆಯಲ್ಲಿ ಏನೇನು ತಂದ್ವಿ ಅಂದರೆ, ಒಂದಿದು, ಇನ್ನೊಂದು ಬ್ಯಾಟು ಬಾಲು. ಅವಳಿಗೆ ಬ್ಯಾಟು ಬಾಲ್ ಆಡೋದಂದರೆ ಸಖತ್ ಇಷ್ಟ. ಹಾಕು, ಎಷ್ಟು ಸತಿ ಹಾಕಿ ಹಾಕಿ ತೆಗಿತೀಯ? ಕರೆಕ್ಟ್ ಬಿಡು.
ಕರೆಕ್ಟ್ ಇಲ್ಲ.
ಹ್ಞೂ, ಹಾಕಿ ಹಾಕಿ ತೆಗಿತೀಯಾ?
ಆಕಿ ಕೇಳಲ್ಲ.
ನೋಡಿ, ಪರವಾಗಿಲ್ಲ, ನಮ್ಮ ಪಾಪ ಇಷ್ಟು ಬುದ್ಧಿವಂತಿ ಅಂತ ಇವತ್ತೇ ಗೊತ್ತಾಗಿದ್ದು ನನಗೆ. Because ನಾನು ಯಾವತ್ತೂ ಕುತ್ಕೊಂಡು ಏನೂ ಹೇಳ್ಕೊಟ್ಟಿಲ್ಲ ಗೈಸ್, ನಿಜ ಹೇಳ್ಬೇಕಂದ್ರೆ. ಇವಾಗಿನ್ನ ಆಟ ಆಡೋ ವಯಸ್ಸು, ಮುಂದೆ ಕಲಿತೆ ಕಲಿತಾಳಲ್ವ, ಮುಂದೆ ಇದ್ದೇ ಇರುತ್ತೆ ಓದೋದೆಲ್ಲ ಅಂದ್ಕೊಂಡು ನಾನು ಯಾವತ್ತೂ ಏನೂ ಅವಳಿಗೆ ಹೇಳ್ಕೊಟ್ಟಿದ್ರೆ ನಾಲ್ಕೇ ನಾಲ್ಕು ABCD ಅಷ್ಟೇ. ಅದು ಬಿಟ್ಟರೆ ಅಷ್ಟೇ, ಇನ್ನೇನು ಆ ಆ ಬರೆಯೋದೊಂದು ಹೇಳ್ಕೊಟ್ಟಿದ್ದೇನೆ ಅಷ್ಟೇ ಇದುವರೆಗೂ. ಬಟ್ ಸೀರಿಯಸ್ಲಿ ಇಷ್ಟೊಂದು ಬುದ್ಧಿವಂತಿ ಅಂತ ನಂಗೆ ಇವತ್ತೇ ಗೊತ್ತಾಗಿದ್ದು. ನಮ್ಮ ಬೇಬಿ ಎಷ್ಟು ಬುದ್ಧಿವಂತಿ ಇದೆ, ನಮ್ಮ ಪಾಪು. ವಾವ್, ಕರೆಕ್ಟಾಗಿ ಎಲ್ಲಿಗೆ ಅದು ಹಾಕ್ಬೇಕು ಅಲ್ಲಿಗೆ ಹಾಕ್ತಾಯಿದ್ದಾಳೆ ನೋಡಿ. ವೆರಿ ಗುಡ್ ಚಿನ್ನಿ. ಯಾರಪ್ಪ ಹೇಳ್ಕೊಟ್ಟಿದ್ದೆಲ್ಲ?
ನಾನೇ.
ನೀನೇ ಕಲ್ತ್ಕೊಂಡ? ಹ್ಞೂ, ಕರೆಕ್ಟ್, ವೆರಿ ಗುಡ್. ನಿನಗೆ ನೀನೇ ಚಪ್ಪಳಿ ತಟ್ಕ, ಅವಳಿಗಳೇ ಚಪ್ಪಳಿ ತಟ್ತಾವಳೆ. ಬೇಗ ಬೇಗ ಹಾಕು, ಟೈಮ್ ಆಗುತ್ತೆ. ಪಿಯೋನ. Wow, super.
ಹಿಂಗೆ ಮಮ್ಮ.
ಹ್ಞೂ, ಹಂಗೆ ಬಂಗಾರಿ, ಕರೆಕ್ಟ್ ಹಾಕ್ತಿರೋದು ಹಾಕು. ನೋಡಿ ಎಷ್ಟು ಕರೆಕ್ಟಾಗಿ ಹಾಕ್ತಿದ್ದಾಳೆ.
ಇಲ್ಲಿ ಇಲ್ಲಿ ಇದು.
ಹಾಂ, ಅದಲ್ಲೇ.
ಅವಳು ಹಾಕಿರೋದು ತೋರಿಸ್ತೀನಿ ನೋಡಿ ನಿಮಗೆ.
ಇದು ಇಲ್ಲೇ ಇದು ಇದು ಹೆಂಗೆ ಅಂತ.
ನೋಡಿ ಗೈಸ್, ಎಲ್ಲಿ ಏನು ಹಾಕ್ಬೇಕು ಎಲ್ಲ ಎಷ್ಟು ಚೆನ್ನಾಗಿ ತಿಳ್ಕೊಂಡೈತೆ ನಮ್ಮ ಬೇಬಿ. ಇನ್ನೂ ಒಂದು ಹಾಕಬೇಕು, ಇನ್ನು ಎಷ್ಟಿನ ಎರಡು ಹಾಕಬೇಕು. ವಾವ್, ವೆರಿ ಗುಡ್ ಬಂಗಾರಿ. ಯಾರಪ್ಪ ಹೇಳ್ಕೊಟ್ಟಿದ್ಯಲ್ಲ? ಚಪ್ಪಾಳೆ. ಸೂಪರ್. ಅದೊಂದು ಹಾಕು, ಎಲ್ಲ ಹಾಕೋದು. ಯಾರಪ್ಪ ಹೇಳ್ಕೊಟ್ಟಿದ್ದು ನಿಂಗೆ?
ನಾನೇ.
ನೀನೇ ಹೇಳ್ಕೊಳ್ಕೊಂಡ? ಗೈಸ್, ನಿಜವಾಗ್ಲೂ ಇದುವರೆಗೂ ನಾನು ತಗೊಂಬಂದಿದ್ದು ಅಷ್ಟೇ ಜಾತ್ರೆಯಲ್ಲಿ, ಬಟ್ ಒಂದು ದಿವ್ಸಕ್ಕೂ ಹೇಳ್ಕೊಟ್ಟಿಲ್ಲ.
ಜಾತಲಿದು ಇದು ಮತ್ತೆ ತಂದಿದೆ.
ಹ್ಞೂ, ಒಂದಿನಕ್ಕೂ ಹೇಳ್ಕೊಟ್ಟಿಲ್ಲ. ಅವಳಾಗ ಅವಳೇ ನೋಡ್ಕೊಂಡು ಕಲ್ತ್ಕೊಂಡಿರೋದು ನೋಡಿ.
ಜಾತಲಿದು ಅಮ್ಮ, ಇದು ಜಾತಲಿದು.
ಎಸ್, ಕರೆಕ್ಟಾಗಿ ಹಾಕಿದ್ದಾಳೆ.
ಇದು ಎ, ಇದು ಆ, ಇದು ಎ, ಇದು ಅಪ್ಪ, ಇದು ಎ, ಇದು ಅಪ್ಪು, ಇದು ABCD, ಇದು ಅಮ್ಮ.
ನಮ್ಮ ಪಾಪಗೊಂದು. ಹಾಂ ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ. Thanks ಹೇಳು. ಲೈಕ್ ಮಾಡಿ ಗೈಸ್, ಇದಕ್ಕಾದ್ರೂ ನೀವು ಲೈಕ್ ಮಾಡಲೇಬೇಕು ಈ ನಮ್ಮ ಪಾಪು ಟ್ಯಾಲೆಂಟಿಗೆ.
ಏಕ್ ಮಾಡಿ.
ಕರೆಕ್ಟಾಗಿ ಹಾಕಿದ್ದಾಳೆ.
ಇದು ಏಕ್ ಮಾಡಿ ಇದು.
ಬಾಯ್ ಮಾಡು.
ಬೈ.